ಕಾರಿನ ಮೇಲೆ ಲಾರಿ ಪಲ್ಟಿ, ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭೀಕರ ಅಪಘಾತ. ಹೌದು, ನೆಲಮಂಗಲದ ರಾಷ್ಟ್ರೀಯ ಹೆದ್ದಾರಿ 48ರ ತಾಳೆಕೆರೆ ಬಳಿ ಈ ಘಟನೆ ನಡೆದಿದೆ. ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿದೆ. ನೆಲಮಂಗಲ ತಾಲೂಕಿನ ತಾಳೆಕೆರೆ ಬಳಿ ಘಟನೆ ನಡೆದಿದ್ದು, ಇನ್ನು ಹೆಚ್ಚಿನ ಮಾಹಿತಿ ತಿಳಿಯಬೇಕಿದೆ. ಈ ಘಟನೆಯಲ್ಲಿ 6 ಜನರು ದುರ್ಮರಣ ಹೊಂದಿದ್ದು, ಭೀಕರ ಅಪಘಾತ ಸಂಭವಿಸಿದೆ. ಓಲ್ವಾ ಕಾರಿಗೆ ಕಂಟೈನರ್ ಲಾರಿ, ಹಾಲಿನ ಟೆಂಪೋ ಡಿಕ್ಕಿ ಹೊಡೆದಿದ್ದು, ನೆಲಮಂಗಲ ಸಂಚಾರ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ದಾಖಲಾಗಿದೆ. Vedamurthy, NKS TV4, Bengaluru.
ಏನು unavoidable circumstances, but it was a very bad accident. ಅದನ್ನ ಆದಷ್ಟು ಇನ್ನಷ್ಟು ನಮ್ಮ ಆಫೀಸರ್ಸ್ ಎಲ್ಲ ಕೂಡ
ಕಂಟೈನರ್ ಲಾರಿಗಳು ಓಡಾಟ ಜಾಸ್ತಿ ಸರ್ ದಾಬಸ್ಪೇಟೆಯಿಂದ ಇಲ್ಲಿವರೆಗೂ. ಅದು ತುಂಬಾ ಇದಾಗುತ್ತೆ ಅದು ಯಾವಾಗಲೂ.
ಓಕೆ, ಅದ್ರ ಬಗ್ಗೆ ನಂತರ ಮಾತಾಡೋಣ. ಈ ಕಂಟಿನ್ಯೂಸ್ ಇದೇನೋ ಈ ಆಕ್ಸಿಡೆಂಟ್ ಆಯ್ತು, ಆಕ್ಸಿಡೆಂಟ್ ಒಂದು 11:20, 11:20, 11:15 to 11:20 ಆಗಿದೆ. ವಿದಿನ್ ಈ 2 ಅವರ್ಸ್ ಅಲ್ಲಿ ಏನು ನಮ್ದು ಕಂಟಿನ್ಯೂಸ್ ಆಗಿ ನಾವು ವರ್ಕ್ ಮಾಡ್ತಾ ಇದೀವಿ. ತಾವೆಲ್ಲ ನೋಡಿದೀರಾ, ಕೇವಲ ಪೊಲೀಸ್ ಅಷ್ಟೇ ಅಲ್ಲ, ಎಲ್ಲ ಸಿಟಿಸನ್ಸ್ ಕೂಡ ಇದರಲ್ಲಿ ಈ ಕೆಲಸದಲ್ಲಿ ನಮ್ ಜೊತೆ ಕೈಗೂಡಿಸಿದ್ದಾರೆ. ಒಂದು 3ರಿಂದ 4 ಕ್ರೇನ್ಸ್ ಮತ್ತೆ ಈ ಫೈರ್ ವೆಹಿಕಲ್ಸ್ ಕೂಡ ನಾವು ಎಮರ್ಜೆನ್ಸಿಗೆ ಫೈರ್ ಟೆಂಡರ್ ಕೂಡ ತರಿಸಿದೀವಿ. ಯಾಕಂದ್ರೆ ಇನ್ ಕೇಸ್ ಏನಾದ್ರು ಘಟನೆ ಆಗೋ ಚಾನ್ಸಸ್ ಇದ್ರು ಕೂಡ. ಸೊ ಆ ರೀತಿ ಎಲ್ಲರೂ ಕೂಡ ಒಂದು ಒಳ್ಳೆ ಕೆಲಸನೂ ಮಾಡಿದ್ದಾರೆ. ಇದನ್ನ ಆದಷ್ಟು ಬೇಗ ಇದು ಮಾಡೋಕೆ ಟ್ರಾಫಿಕ್ ಕ್ಲಿಯರ್ ಆಗಿದೆ. ಅಂಡ್ ಫರ್ದರ್ ರೂಲ್ಸ್ ಮತ್ತೆ ಏನಾದ್ರು ಇದ್ರೆ ಹೇಳ್ತೀನಿ. Thank you.